ಪ್ರಿಯ ಸಹೋದರರೇ, ಸಹೋದರಿಯರೇ, ಈ ಸಮಯದಲ್ಲಿ ದೇವರ ವಾಕ್ಯವನ್ನು ಮತ್ತೆ ಒಂದು ರೀ ಒಂದು ಸಲ ನಿಮ್ಮ ಮುಂದೆ ಈ ರೀತಿಯಾಗಿ ಬರಲು ನನಗೆ ತಂದ ದೇವರು ತಂದ ಒಳ್ಳೆಯ ಸಮಯಕ್ಕಾಗಿ ನಾನು ದೇವರನ್ನು ಕೃತಜ್ಞತೆ ತಲ್ ಸಲ್ಲಿಸುತ್ತೇನೆ. ಆತನ ನಾಮವು ಮಹಿಮೆ ಹೊಂದಲಿ. ಈ ಮು ಈ ಸಂದರ್ಭದಲ್ಲಿ ದೇವರು ನನ್ನ ಹೃದಯದಲ್ಲಿ ಪ್ರಕಾಶಿಸಿದ ಒಂದು ಆಸೆಯನ್ನು ನಿಮ್ಮೊಂದಿಗೆ ಹಂಚಲು ನನಗೆ ತುಂಬ ಇಷ್ಟ ಇದೆ. ದೇವ ಮಕ್ಕಳೇ, ನಾವು ದೇವರ ವಾಕ್ಯವನ್ನು ಕೇಳುವಾಗ ನಮ್ಮನ್ನು ನಾವು ಸಿದ್ಧಪಡಿಸಿಕೊಳ್ಳೋಣ. ನಮ್ಮ ಹೃದಯವನ್ನು ನಾವು ಒಂದು ಕೂಡ ನಮ್ಮನ್ನು ನಾವು ಸಿದ್ಧಪಡಿಸಿಕೊಳ್ಳೋಣ. ಆ ವಚನವು ನಮ್ಮ ಹೃದಯದಲ್ಲಿ ಅದು ಕ್ರಿಯೆ ಮಾಡಬೇಕು ಪ್ರಿಯಪಟ್ಟವರೇ. ಅದಲ್ಲದೆ ಸುಮ್ಮನೆ ವಾಕ್ಯವನ್ನು ಕೇಳಿದರೆ ಏನು ಪ್ರಯೋಜನ ಆಗೋದೇ ಇಲ್ಲ. ಅಲ್ಲದೆ ನಾವು ಆ ಆಶಯವನ್ನು ನಿಮ್ಮೊಂದಿಗೆ ಹಂಚುವ ಆ ಸಮಯದಲ್ಲಿ ನಾನು ನನ್ನ ಒಂದು ಬೈಬಲಲ್ಲಿರೋ ಒಂದು ವಾಕ್ಯವನ್ನು ಓದೋದಕ್ಕೆ ಇಷ್ಟಪಡ್ತೇನೆ. ಅದು ಲೂಕನು ಬರೆದ ಸುವಾರ್ತೆ ಇಪ್ಪತ್ತೆರಡನೇ ಅಧ್ಯಾಯ ನಲವತ್ತನೇ ವಾಕ್ಯ. ಮತ್ತು ಆತನು ಆ ಸ್ಥಳದಲ್ಲಿದ್ದಾಗ ಅವರಿಗೆ, ನೀವು ಶೋಧನೆಗೆ ಒಳಗಾಗದಂತೆ ಪ್ರಾರ್ಥಿಸಿರಿ ಅಂದನು. ಇದು ನಮ್ಮ ದೇವ ಮಕ್ಕಳಿಗೆ ಎಲ್ಲ ಗೊತ್ತಿರೋ ಒಂದು ಸಂದರ್ಭ. ಏನಂದರೆ, ಅದು ಯೇಸು ಕರ್ತನು ತಾನು ಗತ್ಸಮನೆ ತೋಟದಲ್ಲಿ ಪ್ರಾರ್ಥಿಸುವ ಆ ಪ್ರಾರ್ಥನೆಗೆ ಮುಂಚಿತವಾಗಿ ತನ್ನ ಮೂರು ಶಿಷ್ಯರನ್ನು ಪತ್ರೋಸ್, ಪೇತ್ರ ಮತ್ತು ಯೋಹನ ಮತ್ತು ಯಾಕೋಬನನ್ನು ತನ್ನೊಂದಿಗೆ ಕರೆದುಕೊಂಡು ಹೋಗಿ ಈ ಗತ್ಸಮನೆ ತೋಟದಲ್ಲಿ ತಾನು ಇನ್ನೇನು ಶಿಲುಬೆಗೆ ಹಾಕಲ್ಪಡುವ ಆ ಕೆಲವು ಗಳಿಗೆಗಳಿಗಿಂತ ಮುಂಚೆ ತಾನು ಶಿಷ್ಯರೊಂದಿಗೆ ಹೇಳುವ ಈ ವಾಕ್ಯವು ನಾವು ಓದಿದ್ವು. ಏನಂದರೆ, ನೀವು ಶೋಧನೆಗೆ ಒಳಗಾಗದಂತೆ ಪ್ರಾರ್ಥಿಸಿರಿ ಎಂದು. ನಾವು ತಿಳ್ಕೊಬೋದು, ಕೆ ಎಷ್ಟು ಜನ ತಿಳ್ಕೊಂಡಿದ್ದೀರಾ, ತಿಳ್ಕೊಳ್ಳದೆ ಇದ್ದೀರಾ ನಮಗೆ ಗೊತ್ತಿಲ್ಲ. ಯಾಕೆಂದರೆ ಯೇಸು ಕ್ರಿಸ್ತನು ಪ್ರಾರ್ಥನೆಯನ್ನು ಅಪೇಕ್ಷಿಸಿದನು. ಏನು ಶಿಷ್ಯರೊಂದಿಗೆ ಪ್ರಾರ್ಥನೆ ಮಾಡಿ ಅಂತ ಅಪೇಕ್ಷಿಸಿದನು ಅಂತ ಹೇಳುವಾಗ ನಾವೆಲ್ಲ ಅಂದ್ಕೋಬೋದು, ಓ ಆತನು ತುಂಬ ಕಷ್ಟವಾದ ಒಂದು ಪರಿಸ್ಥಿತಿಯನ್ನು ಎದುರುಗೊಳ್ಳಲು ಹೋಗ್ತಾ ಇದ್ದಾನೆ, ಆದ್ದರಿಂದ ಯೇಸು ಕ್ರಿಸ್ತನಿಗೋಸ್ಕರ ಪ್ರಾರ್ಥನೆ ಮಾಡೋದಕ್ಕೋಸ್ಕರ ಶಿಷ್ಯರನ್ನು ಅಪೇಕ್ಷಿಸಿದ ಅಂತ. ಅದು ಅಲ್ಲವೇ ಅಲ್ಲ ಪ್ರಿಯಪಟ್ಟವರೇ. ಏಕೆಂದರೆ ಆತನಿಗೆಗೋಸ್ಕರ ಪ್ರಾರ್ಥನೆ ಮಾಡೋದಕ್ಕೆ ಅವಶ್ಯವೇ ಇಲ್ಲ. ಏಕೆಂದರೆ ಆತನು ಈ ಯಾಗಕ್ಕೋಸ್ಕರವೇ, ಮನುಷ್ಯ ಜಾತಿಯ ರಕ್ಷಣೆಗೋಸ್ಕರ ತಾನು ಶಿಲುಬೆಗೆ ಹಾಕಲ್ಪಡುವುದು ಎಂದು ಅರಿತವನಾಗಿಯೇ ಆ ಶಿಲುಬೆಗೆ ಹಾಕ್ ಹಾಕಲ್ಪಟ್ಟು ಯಾಗವಾಗಿ ತೀರುವುದಕ್ಕೋಸ್ಕರವೇ ಈ ಭೂಲೋಕದಲ್ಲಿ ಬಂದದ್ದು. ಆತನಿಗೆ ಅದು ತಿಳಿದೇ ಉಂಟು. ಆದ್ದರಿಂದ ಪ್ರಾರ್ಥನೆ ಆತನಿಗೋಸ್ಕರ ಅಲ್ಲ ಕೇಳಿದ್ದು. ಆ್ಯಕ್ಚುಲಿ ಸರಿಯಾಗಿ ನಾವು ಯೋಚನೆ ಮಾಡಿದರೆ, ಶಿಷ್ಯರು ಶೋಧನೆಗೆ ಒಳಗಾಗದಂತೆ ನೀವು ಪ್ರಾರ್ಥನೆಯಲ್ಲಿ ನೀವು ಎಚ್ಚರವಾಗಿರ್ರಿ ಅಂತ ಹೇಳಿದ್ದು. ನಾವು ಸ್ವಲ್ಪ ಶ್ರದ್ಧೆ ಕೊಟ್ಟು ಅದನ್ನು ಓದುವಾಗ ನಮಗೆ ಚೆನ್ನಾಗಿ ಅದು ಗೊತ್ತಾಗುತ್ತೆ. ಏಕೆಂದರೆ ಈಗ ಅವರು ಮೂರು ವರ್ಷಗಳ ಕಾಲ, ಮೂರು ಮೂರುವರೆ ವರ್ಷಗಳ ಕಾಲ ಜೊತೆಯಲ್ಲಿ ಇದ್ದ ಗುರು ಆತ್ಮ ಅವರನ್ನು ಬಿಟ್ಟು ಹೋಗುವ ಒಂದು ಸಂದರ್ಭ. ಆ ಬಿಟ್ಟು ಹೋಗುವ ಸಂದರ್ಭದಲ್ಲಿ ಅವರು ಅನಾಥರಾಗುವರೇನೋ ಅನ್ನೋ ಒಂದು ಚಿಂತೆ ಬರುವಂಥ ಒಂದು ಸಂದರ್ಭದಲ್ಲಿ ಅವರಿಗೆ ಒಂದು ಶೋಧನೆ ಒಳಗಾಗ್ತಾರೆ ಅನ್ನೋ ಒಂದು ಕಾರ್ಯವನ್ನು ಮುಂದೆನೇ ತಿಳಿದವನಾಗಿ ಯೇಸುಕ್ರಿಸ್ತನು ಪೇತ್ರನೊಂದಿಗೆ ಒಂದು ಬಾರಿ ಹೇಳ್ತಾನೆ. ಈ ಮೂವತ್ತೊಂದನೇ ವಾಕ್ಯದಲ್ಲಿ, ಸಿಮೋನನೇ ಸಿಮೋನನೇ, ಇಗೋ ಸೈತಾನನು ನಿನ್ನನ್ನು ಗೋಧಿಯಂತೆ ಒನೆಯಬೇಕೆಂದು ಬೇಕೆಂದು ಅಪೇಕ್ಷೆ ಪಟ್ಟಿದ್ದಾನೆ, ಆದರೆ ನಿನ್ನ ನಂಬಿಕೆಯು ಬಿದ್ದು ಹೋಗದಂತೆ ನಾನು ನಿನಗೋಸ್ಕರ ಬೇಡಿಕೊಂಡಿದ್ದೇನೆ ಎಂದು. ಆ ನಂತರ ನೀನು ಆ ರೀತಿಯಾಗಿ ನೀನು ಸೈತಾನನು ಆ ರೀತಿ ಬೇಡಿಕೊಂಡ್ರು ನಾನು ಅದಕ್ಕೆ ಒಪ್ಪಿಸಿಕೊಡಲಿಲ್ಲ, ಆದರೂ ನಿನಗೆ ಶೋಧನೆ ಮುಂದೆ ಉಂಟು ಪ ಪೇತ್ರನೇ ಅಂತ ಮುನ್ನೆಚ್ಚರಿಕೆಯಾಗಿ ಪೇತ್ರನಿಗೆ ಯೇಸುಕ್ರಿಸ್ತನು ಹೇಳಿದ್ದುಂಟು. ಆದರೂ ಪೇತ್ರನು ಅದ ಅದರ ಉತ್ತರವಾಗಿ ಅವನು ಹೇಳಿದ್ದು ನಿಮಗೆಲ್ಲ ಗೊತ್ತಿರ್ಬೋದಲ್ವ, ನಾನು ಒಂದು ಒಂದು ಬಾರಿಯೂ ನಾನು ನಿನ್ನನ್ನು ಬಿಡೋದಿಲ್ಲ ಕರ್ತನೆ, ನನ್ನನ್ನು ನಿನ್ನನ್ನು ಅರಿಯೆ ಅಂತ ನಾನು ಒಂದು ಸರಿನೂ ನಾನು ಹೇಳೋದಿಲ್ಲ, ನಾನು ನಿನ್ನ ಜೊತೆ ಸಾಯೋದಕ್ಕೂ ಸಿದ್ಧ, ನಿನ್ನ ಜೊತೆಯಲ್ಲಿ ನಾನು ಸೆರೆಮನೆಗೆ ಹೋಗುವುದಕ್ಕೂ ಸಿದ್ಧ, ಸಾಯುವುದಕ್ಕೂ ಸಿದ್ಧ ಅಂತ ಹೇಳಿದ ಪೇತ್ರನು. ಆದರೂ ಆತನು ಕ್ರಮೇಣ ಯೇಸು ಕ್ರೈಸ್ತನು ಹೇಳಿದ ಪ್ರಕಾರ ಅವನು ಶೋಧನೆಗೆ ಒಳಗಾಗುವ ಕಾರ್ಯ ನಮಗೆ ಗೊತ್ತಿದೆ. ಆತನು ಯೇಸು ಕ್ರಿಸ್ತನು ಅರಿತೇ ಇಲ್ಲ ಅಂತ ಹೇಳಿಬಿಟ್ಟ. ಆ ರೀತಿಯಾಗಿ ಶೋಧನೆಗೆ ಒಳಗಾಗದಂತೆ ನಾವು ಯಾವಾಗಲೂ ಎಚ್ಚರವಾಗಿ ಪ್ರಾರ್ಥನೆ ಮಾಡಬೇಕು ಅನ್ನೋದು ದೇವರ ಚಿತ್ತವಾಗಿದೆ. ದೇವ ಮಕ್ಕಳೇ, ನಾವು ಎಷ್ಟು ಆತ್ಮೀಕರು ಅಂತ ಹೇಳಿದ್ರೂ ಪ್ರಾರ್ಥನೆ ಇಲ್ಲದೆ ಹೋದರೆ ನಾವು ಬಿದ್ದು ಹೋಗ್ತೇವೆ. ಯಾಕಂದರೆ ಒಂದು ಮನುಷ್ಯ ಜೀವನದಿಂದ ಇದ್ದಾನೆ ಅಂತ ತಿಳ್ಕೊಳ್ಳೋದಕ್ಕೇನೆ ಡಾಕ್ಟರ್ಸು ಯಾವಾಗಲೂ ಉಸಿರಾಟವನ್ನು ನೋಡಿ ಅದನ್ನು ತೀರ್ಮಾನ ಮಾಡ್ತಾರೆ, ಇವನು ಜೀವನದಲ್ಲಿ ಇದಾನ ಇಲ್ವಾ ಅನ್ನೋದು. ಆ ರೀತಿಯಾಗಿರುವಾಗ ಆತ್ಮಿಕವಾಗಿ ಇವನು ಜೀವನದಲ್ಲಿ ಇದ್ದಾನೆ ಅಂತ ಹೇಳೋದಕ್ಕೋಸ್ಕರ ಪ್ರಾರ್ಥನೆ ಇಲ್ಲದೆ ಹೋದಲ್ಲಿ ಅವನು ಜೀವನವಿಲ್ಲದ ದೇವರ ಮಗನಾಗ್ತಾನೆ. ಅಂದರೆ ದೇ ದೇವರ ಆ ಜೀವನ ಅವನಲ್ಲಿ ಇಲ್ಲದೆ ಹೋಗುತ್ತೆ. ಆದ್ದರಿಂದ ನಾವು ಯಾವಾಗಲೂ ಸದಾಕಾಲವು ಎಡಬಿಡದೆ ಪ್ರಾರ್ಥನೆ ಮಾಡುವವರಾಗಿರಬೇಕು ಅಂತ ಅನೇಕ ಬಾರಿ ನಾವು ಪೌಲೋಸ್ ಪೌಲ್ ಹೇಳುವ ಆ ಲೇಖನಗಳಲ್ಲಿ ತಾನು ಹೇಳಿದ್ದಾನೆ, ಎಡಬಿಡದೆ ನೀವು ಪ್ರಾರ್ಥನೆ ಮಾಡಬೇಕು. ಅದು ಯಾವ ರೀತಿಯಾಗಿ ನಡೆಯುತ್ತೆ ಪ್ರಿಯಪಟ್ಟವರೇ? ಎಡಬಿಡದೆ ಪ್ರಾರ್ಥನೆ ಮಾಡೋದಕ್ಕೆ ಸಾಧ್ಯ ಆಗುತ್ತಾ? ನೀವು ಕೇಳಬಹುದು, ಅಯ್ಯೋ ಈ ಈ ರೀತಿಯಾಗಿ ಎಡಬಿಡದೆ ಪ್ರಾರ್ಥನೆ ಮಾಡೋದಕ್ಕೆ ಹೇಗೆ ಸಾಧ್ಯ? ನಾವು ಸಾಪೆ ಮೇಲೆ ಕೂತ್ಕೊಂಡು ನಾವು ಭಕ್ತಿಯಿಂದ ಪ್ರಾರ್ಥನೆ ಮಾಡೋದು ಮಾತ್ರವೇ ಪ್ರಾರ್ಥನೆ ಅಲ್ಲ. ಎಡಬಿಡದೆ ಪ್ರಾರ್ಥನೆ ಮಾಡ್ಬೋದು, ಎಡಬಿಡದೆ ದೇವರ ವಾಕ್ಯವನ್ನು ಧ್ಯಾನಿಸಬಹುದು, ಎರಡನ್ನೂ ಮಾಡ್ಬೋದು. ನಾವು ಕ ಕೆಲಸವನ್ನು ಮಾಡಿಕೊಂಡಿರುವಾಗಲೇ ನಾವು ಪ್ರಾರ್ಥನೆಯಲ್ಲೂ ಎಚ್ಚರಿಕೆಯಾಗಿರ್ಬೋದು. ಏಕೆಂದರೆ ಈ ಪೇತ್ರನು ಬರೆದಿರುವ ಒಂದನೇ ಲೇಖನ ಐದನೇ ವಾಕ್ಯ ಐದನೇ ಅಧ್ಯಾಯ ಎಂಟನೇ ವಾಕ್ಯದಲ್ಲಿ ಈ ರೀತಿ ಹೇಳುತ್ತೆ, ಸೈತಾನನು ಸಿಂಹದೋಪಾದಿಯಲ್ಲಿ ಯಾರನ್ನು ನುಂಗಲಿ ಎಂದು ತಿರುಗಿ ನಡೆಯುತ್ತಾ ಇರುವ ಈ ಸಂದರ್ಭದಲ್ಲಿ ನಾವು ಎಚ್ಚರಿಕೆಯಾಗಿ ಸ್ಥಿರಚಿತ್ತರಾಗಿ ಇರಬೇಕು. ಇರಬೇಕು ಅಂತ ಹೇಳಿದ್ರೆ ನಾವು ಪ್ರಾರ್ಥನೆಯಲ್ಲಿ ನಾವು ಎಚ್ಚರವಾಗಿದ್ದರೆ ಮಾತ್ರನೇ, ಇನ್ನು ಯಾವ ರೀತಿಯಾಗಿಯೂ ದೇವರು ಎಚ್ಚರಿಕೆಯಾಗಿರುವುದಕ್ಕೆ ಅಪೇಕ್ಷಿಸುವುದಿಲ್ಲ ಪ್ರಿಯಪಟ್ಟವರೇ. ಯಾವಾಗ ನಾವು ಎಚ್ಚರಿಕೆಯಾಗಿರ್ತೀವಿ ಅಂದರೆ ನಮ್ಮ ಸ್ವಂತ ಬಲದಿಂದ ನಾವು ಎಚ್ಚರಿಕೆಯಾಗಿರುವುದಕ್ಕೆ ಸಾಧ್ಯವೇ ಇಲ್ಲ. ನಾವು ಯಾವಾಗ ದೇವರ ಅನ್ಯೋನ್ಯತೆ ಅಂದರೆ ದೇವರ ಫೆಲೋಶಿಪ್ ಯಾವಾಗ ನಾವು ಅನುಭವಿಸ್ತಾನೆ ಇರ್ತೀವಿ ಪ್ರಾರ್ಥನೆಯಲ್ಲಿ, ಆಗ ನಮ್ಮನ್ನೆಲ್ಲ ಸೈತಾನನು ಎದುರುಗೊಳ್ಳುವುದು, ಯೇಸು ಕ್ರಿಸ್ತನನ್ನು ಎದುರುಗೊಳ್ತಾನೆ. ಆಗ ಯೇಸು ಕ್ರಿಸ್ತನು ಆ ನಮ್ಮ ಶೋಧನೆಗಳಿಗೆ ಎಲ್ಲ ಬದಲಾಗಿ ಯೇಸು ಕ್ರಿಸ್ತನು ನಮಗೆ ಜಯವನ್ನು ತರೋದಕ್ಕೆ ಸಾಧ್ಯವಾಗುತ್ತೆ. ಇಲ್ಲದೆ ಹೋದರೆ ನಾವು ಒಂಟಿಗರಾಗಿದ್ದರೆ, ಅಂದರೆ ಯೇಸು ಇಲ್ಲದೆ ಇರುವ ಆ ಸಂದರ್ಭಗಳಲ್ಲಿ ನಾವು ಶೋಧನೆಗೆ ಒಳಗಾಗಿ ನಾವು ಅನೇಕ ಬಾರಿ ನಾವು ಸೋಲುಗಳನ್ನು ಸೋಲನ್ನು ಅಪ್ಪಿದ್ದೇವೆ. ನಾವು ಯಾರು ನಾವು ಜಯಾಳಿಗಳು ಅಂತ ಹೇಳೋದಕ್ಕೆ ಆಗೋದಿಲ್ಲ. ಆದರೆ ನಮ್ಮ ಆಸೆ ಒಂದಿದೆ, ಏನಂದರೆ ನಾವು ಜಯಾಳಿಗಳಾಗಬೇಕು, ಆ ಶೋಧನೆಯಲ್ಲಿ ನಾವು ಗೆಲ್ಲಬೇಕು ಅಂತ ನಮಗೆ ಆಸೆ ಇದೆ. ಏಕೆಂದರೆ ಯೇಸುಕ್ರಿಸ್ತನು ಕೂಡ ಶೋಧನೆಗೆ ಒಳಗಾದ ಒಂದು ಸಂದರ್ಭದಲ್ಲಿ, ಅಂದರೆ ನಲವತ್ತು ದಿವಸಗಳು ಉಪವಾಸವಿದ್ದು ಉಪವಾಸವಿರಬೇಕು ಅಂತ ಇದ್ದದ್ದಲ್ಲ, ಆದರೆ ಆಹಾರವಿಲ್ಲದೆ ಒಂದು ಶೋಧಕನು ಆತನನ್ನು ಶೋಧನೆ ಮಾಡಿದ ಆ ಸಂದರ್ಭದಲ್ಲಿ ಆತನು ಒಂದೊಂದರ ಮೇಲೂ ಒಂದೊಂದು ಪ್ರಶ್ನೆಗಳ ಮೇಲೂ ಆತನು ಜಯವನ್ನು ಹೊಂದಿದನು. ನಮ್ಮ ಕರ್ತನು ಜಯವನ್ನು ಹೊಂದಿದ ವೀರನಾದ್ದರಿಂದ ಆತನು ನಮಗೂ ಕೂಡ ಜಯವನ್ನು ಕೊಡಲು ಶಕ್ತನಾದ ದೇವರಾಗಿದ್ದಾನೆ. ಆದ್ದರಿಂದ ಆತನ ಅನ್ಯೋನ್ಯತೆಯನ್ನು ನಾವು ಅನುಭವಿಸಿಕೊಂಡೇ ಇರುವಾಗ ಯಾವಾಗಲೂ ನಾವು ಶೋಧನೆಗೆ ಒಳಗಾದ್ರೂ ಕೂಡ ನಾವು ಸೋಲನ್ನು ಅಪ್ಪೋದಕ್ಕೆ ಸಾಧ್ಯವೇ ಇಲ್ಲ. ಯಾಕೆಂದರೆ ಯೇಸು ನಮ್ಮ ಕೂಡ ಇದ್ದಾನೆ. ಅದೇ ಈಗ ನಮಗೆ ಈ ಲೋಕದಲ್ಲಿರುವ ಪ್ರತಿಕೂಲಗಳು ಕುಟುಂಬದಲ್ಲಿರುವುದೋ ಅಥವಾ ವ್ಯಕ್ತಿಕರವಾದದ್ದೋ ಅಥವಾ ಲೋಕಕರವಾಗಿರುವ ಈ ಕೊರೋನಾ ವೈರಸ್ದ ಕಾರ್ಯವಾಗಿ ಆಗಲಿ ಯಾವ ರೀತಿಯಾದ ಒಂದು ಕಷ್ಟದೆಯೋ ವೇದನೆಯೋ ಏನೇ ಇದ್ದರೂ ಕೂಡ ಅದನ್ನು ಎದುರಿಸಬೇಕು ಅಂತ ಹೇಳಿದಾಗ ನಾವು ಆ ಶೋಧನೆಗೆ ಒಂದು ಒಳಗಾಗದಂತೆ ನಂಬಿಕೆಯಲ್ಲಿ ನಾವು ಇರಬೇಕು ಅಂತ ಹೇಳಿದ್ರೆ ಯೇಸುವನ್ನು ಯಾವಾಗಲೂ ಯೇಸುವಿನೊಂದಿಗೆ ಪ್ರಾರ್ಥಿಸುವವರಾಗಿರಬೇಕು. ಇದರ ಜೊತೆಯಲ್ಲಿ ನಾನು ಆ ಹಳೆಯ ನಿಯಮದಲ್ಲಿ ಈ ಪ್ರಾರ್ಥನೆಯನ್ನು ಅಥವಾ ದೇವರು ನಮಗೆ ಹೊಸ ನಿಯಮದಲ್ಲಿ ಕೊಟ್ಟಿರುವ ಎರಡು ಮುಖ್ಯವಾದ ಕೆಲಸಗಳು ಅಂತ ಹೇಳುವಾಗ ಪ್ರಾರ್ಥನೆ ಮತ್ತು ಸುವಾರ್ತೆಯನ್ನು ತಿಳಿಸುವುದು, ಎರಡು ಕೆಲಸವನ್ನು ದೇವರ ಮಕ್ಕಳಿಗೆ ದೇವರ ದೇವರು ನಮಗೆ ಕೊಟ್ಟಿದ್ದಾನೆ. ಅದರಲ್ಲಿ ಪ್ರಾರ್ಥನೆಯನ್ನು ಮಾಡದೇ ಇರುವಾಗ ನಾವು ಎಷ್ಟು ಶೋಧನೆಗೆ ಒಳಗಾಗ್ತೀವಿ ಅಂತ ನಮಗೆ ನಾವು ಇದುವರೆಗೂ ನೋಡಿದೆವು. ಅದೇ ಪ್ರಕಾರ ಹಳೆಯ ನಿಯಮದಲ್ಲೂ ಕೂಡ ಆದಾಮನು ತಾನು ಏದೋನ್ ಏದೋನ್ ತೋಟದಲ್ಲಿ ತನ್ನನ್ನು ಹಾಕಿಟ್ಟ ಆ ಸಮಯದಲ್ಲಿ ದೇವರು ಒಂದು ವಿಷಯವನ್ನು ಹೇಳುವುದುಂಟು. ನೀನು ಕಾಯ್ ಈ ವನವನ್ನು ಕಾಯುವುದಕ್ಕೂ ಮತ್ತು ವ್ಯವಸಾಯ ಮಾಡುವುದಕ್ಕೂ ಆತನನ್ನು ಅಲ್ಲಿ ಹಾಕಿಟ್ಟ. ಆ ಸಮಯದಲ್ಲಿ ದೇವರು ಕೊಟ್ಟ ಆ ಆಜ್ಞೆ ಅದೆಲ್ಲ ನಮಗೆ ಗೊತ್ತಿದ್ರೂ ಕೂಡ ಆತನಿಗೆ ಕೊಟ್ಟ ಕೆಲಸವನ್ನು ಆತನು ಮಾಡದೇ ಇರುವ ಆ ಕ್ಷಣಗಳಲ್ಲಿ, ಕೆಲವು ಅವನು ಮಾಡಿದರೂ ಕೂಡ ಕೆಲವು ಕ್ಷಣಗಳಲ್ಲಿ ಅದರಲ್ಲಿ ನಿರ್ಲಕ್ಷ್ಯ ತೋರಿಸಿದ ಆ ಸಮಯದಲ್ಲಿ ಸೈತಾನನು ಸರ್ಪದ ಆ ರೂಪದಲ್ಲಿ ಬಂದು ಆತನನ್ನು ಟೆಂ ಇದು ಶೋಧನೆಗೆ ಒಳಪಡಿಸುತ್ತಾನೆ. ಅದರಲ್ಲಿ ಅವನು ಸೋತು ಬಿದ್ದದ್ದು ಉಂಟು, ಎಲ್ಲ ಮಾನವ ಜಾತಿಗೂ ಪಾಪವನ್ನು ಹಂಚಿದ್ದು ಉಂಟು ಅವನು. ಆ ರೀತಿಯಾಗಿ ಅವನು ಕೆಳಗೆ ಬಿದ್ದ. ಅಂದರೆ ದೇವರು ಕೊಟ್ಟ ಆ ಕೆಲಸವನ್ನು ನಾವು ತಕ್ಕ ಸಮಯದಲ್ಲಿ ಮಾಡದೇ ಇದ್ದಾಗ ನಾವು ಬೀಳೋದಕ್ಕೆ ತುಂಬ ಚಾನ್ಸಸ್ ಏನಂದರೆ ತುಂಬಾ ಒಂದು ನಾವು ಆ ಲಾಸ್ಟ್ ಒಂದು ಕೊನೆ ಇದರಲ್ಲಿ ನಾವು ಬೀಳೋದಕ್ಕೆ ಸಿದ್ಧವಾಗಿರುವ ಒಂದು ಅವಸ್ಥೆಯಾಗಿ ನಾವು ತಿರ್ತೇವೆ. ಏಕೆಂದರೆ ಇನ್ನೊಂದು ಬಾರಿ ನಾವು ಈ ದಾವೀದನ ಜೀವನ ಚರಿತ್ರೆಯನ್ನು ಕೂಡ ಓದುವಾಗ ದಾವೀದನು ಒಳ್ಳೆಯ ದೇವರ ಇಷ್ಟವನ್ನು ಮಾಡುವವನಾಗಿದ್ದನು, ಒಳ್ಳೆಯ ದೇವರ ಆತ್ಮನಿಂದ ಒಳ್ಳೆಯ ಒಂದು ಅಭಿಪ್ರಾಯವನ್ನು ಹೊಂದಿದ ದಾವೀದು ದೊಡ್ಡ ದೊಡ್ಡ ಯುದ್ಧಗಳನ್ನು ಮಾಡಿದ, ದೇವರ ಆಲೋಚನೆಯನ್ನು ಪಡೆದು ಆ ನಂತರ ಒಂದೊಂದು ಯುದ್ಧಕ್ಕೂ ಹೋಗುವಾಗ ದೇವರ ಆಲೋಚನೆಯನ್ನು ಪಡೆದ ನಂತರ ಯುದ್ಧವನ್ನು ಮಾಡಿದ, ಒಂದೊಂದರಲ್ಲೂ ಜಯವನ್ನು ಹೊಂದಿದ ಒಂದು ಒಳ್ಳೆಯ ಇಸ್ರಾಯೇಲರ ಒಳ್ಳೆಯ ರಾಜ ಅಂತಾನೆ ಹೇಳ್ಬೋದು. ಆದರೆ ಆತನ ಜೀವನದಲ್ಲೂ ನೋಡಿ, ಇವಾಗ ರಾಜ ಅಂತ ಹೇಳುವಾಗ ಯುದ್ಧ ಮಾಡೋದು ಆತನ ಒಂದು ಕರ್ತವ್ಯವಾಗಿದೆ. ರಾ ಜನರನ್ನು ಪಾಲಿಸುವುದು ಪರಿಪಾಲಿಸುವುದು ಅವನ ಕರ್ತವ್ಯವಾಗಿದೆ. ಆದರೆ ಅದರಲ್ಲಿ ಒಂದು ಸ್ವಲ್ಪ ಅವನು ನಿರ್ಲಕ್ಷ್ಯ ಮಾಡಿದ್ದು ನಮಗೆ ಚೆನ್ನಾಗಿ ಗೊತ್ತಿರೋ ಇದು ಒಂದು ಸನ್ ಸನ್ನಿವೇಶ ಏನಂತ ಹೇಳಿದ್ರೆ, ಎರಡನೇ ಸಾಮುವೇಲು ಹ ಹನ್ನೊಂದನೇ ವಾಕ್ಯದ ಹನ್ನೊಂದನೇ ಅಧ್ಯಾಯದಲ್ಲಿ ನಮಗೆ ಚೆನ್ನಾಗಿ ಗೊತ್ತು, ಎಲ್ಲ ರಾಜರುಗಳು ಈ ಯುದ್ಧಕ್ಕೆ ಹೋಗುವ ಒಂದು ಸಮಯ, ಒಂದೊಂದು ವರ್ಷಕ್ಕೂ ಒಂದೊಂದು ಸಮಯದಲ್ಲಿ ಅವರು ಯುದ್ಧಕ್ಕೆ ಎಲ್ಲರೂ ಸಿದ್ಧವಾಗುವ ಒಂದು ಸಮಯ. ಆ ಸಮಯದಲ್ಲಿ ಈ ದಾವೀದನು ಮಾಡುವ ಒಂದು ಸಂಗತಿ ಏನಂದರೆ, ಒಂದು ವರ್ಷ ಕಳೆದ ತರುವಾಯ ಅರಸರು ಅರಸುಗಳು ಯುದ್ಧಕ್ಕೆ ಹೊರಡುವಾಗ ದಾವೀದನು ಯೋವಾಬನನ್ನು, ಅವನ ಸಂಗಡದಲ್ಲಿದ್ದ ಅವನ ಸೇವಕರನ್ನು, ಸಮಸ್ತ ಇಸ್ರಾಯೇಲರನ್ನು ಕಳಿಸಿದನು. ಆದರೆ ಅವನು ಏನು ಮಾಡಿದ? ಆದರೆ ದಾವೀದನು ಇನ್ನೂ ಯೆರೂಸಲೇಮಿನಲ್ಲೇ ಯೆರೂಸಲೇಮಿನಲ್ಲಿಯೇ ಕಾದಿದ್ದನು. ಆಗ ಆದದ್ದೇನೆಂದರೆ ನಿಮಗೆ ಚೆನ್ನಾಗಿ ಗೊತ್ತು, ಪಾಪದ ಪ್ರ ಪ್ರಲೋಪಕ್ಕೆ ಅವನು ಬಿದ್ದ. ಆಮೇಲೆ ಬೆಚ ಬೆತ್ಷೆಬೆನ ಕರ್ಕೊಂಬಂದು ಮನೆಯಲ್ಲಿ ಆ ರೀತಿಯಾಗಿ ಅದು ಒಂದು ವ್ಯಭಿಚಾರ ಮಾಡೋದು ಮಾತ್ರ ಅಲ್ಲ, ಆನಂತರ ಕೊಲೆ ಮಾಡ್ದ, ಅವಳ ಗಂಡನನ್ನು ಕೊಲೆ ಮಾಡಿಸ್ದ, ಮತ್ತು ಸುಳ್ಳು ಹೇಳ್ದ. ಅದೇ ನೋಡಿ ಯಾವ ರೀತಿಯಾಗಿ ಒಂದು ಪಾಪಕ್ಕೆ ಒಂದು ಇನ್ನೊಂದು ಪಾಪ ನಮ್ಮನ್ನು ಹೆಣೆ ಹೆಣೆಯಾಗಿ ನಮ್ಮನ್ನು ಶೋಧನೆಯಲ್ಲಿ ಅವನನ್ನು ಬೀಳಿಸಲು ಸಾಧ್ಯ ಆಯಿತು. ಆ ರೀತಿಯಾಗಿ ನಾವು ಮಾಡಬೇಕಾಗಿರುವ ಕಾರ್ಯಗಳನ್ನು ಮಾಡದೆ ಹೋದಲ್ಲಿ ಪ್ರಿಯಪಟ್ಟವರೇ, ನಾವು ಶೋಧನೆಗೆ ಒಳಗಾಗೋದು ನಿಶ್ಚಯ. ಯಾರು ನಾವು ಶಕ್ತರು ಅಂತ ಹೇಳೋದಕ್ಕೆ ಸಾಧ್ಯವೇ ಇಲ್ಲ. ಈ ಪ್ರಾರ್ಥನೆಯ ವಿಷಯವಾಗಿ ಅನೇಕ ಅನೇಕ ಪ್ರಸಂಗಗಳನ್ನು ನೀವು ಕೇಳಿರಬಹುದು. ಆದರೆ ದೇವರು ನನಗೆ ಈ ದಿವಸ ನನಗೆ ಕೊಟ್ಟ ಸಂದೇಶ ಏನಂತ ಹೇಳಿದ್ರೆ, ಅದೇ ನಾವು ಶೋಧನೆಯಲ್ಲಿ ನಾವು ಸೈತಾನನು ಯಾವಾಗಲೂ ಸದಾ ಶೋಧನೆಗೆ ಒಳಪಡಿಸಬೇಕು ಎಂದು ಆತನು ನಾನಾ ರೀತಿಯಾಗಿ ನಮ್ಮನ್ನು ಸುತ್ತಿ ವ್ಯಾಪರಿಸುವಾಗ, ನಮ್ಮನ್ನು ಓಡಾ ಓಡಿ ಸಿಂಹದೋಪಾದಿಯಲ್ಲಿ ನಮ್ಮನ್ನು ನುಂಗಬೇಕು ಅಂತ ನಮ್ಮ ಮುಂದೆ ಬರುವಾಗ ನಾವು ಯಾವಾಗಲೂ ಪ್ರಾರ್ಥನೆಯಲ್ಲಿ ಎಚ್ಚರವಾಗಿರಬೇಕೆಂಬುದೇ ದೇವರ ಇಚ್ಛೆ. ಯಾಕೆಂದರೆ ನಾವು ನಮ್ಮನ್ನು ಕ್ರಿಸ್ತ ಯೇಸುವಿನಲ್ಲಿ ಜಯೋತ್ಸವವಾಗಿ ನಡೆಸಬೇಕೆಂದೇ ದೇವರ ಇಚ್ಛೆ ಆಗಿರುವುದು, ಅದೇ ನಮಗೆ ವಾಗ್ದಾನ ಆಗಿರೋದು. ಆದರೆ ಆ ಜಯವನ್ನು ಹೊಂದಬೇಕು ಅಂದಲ್ಲಿ ನಾವು ಪ್ರಾರ್ಥನೆಯಲ್ಲಿ ಎಚ್ಚರವಾಗಿರಬೇಕು. ನಾವು ಪ್ರೇಯರ್ ವಾರಿಯರ್ಸ್ ಅಂದರೆ ದೇವರ ಆ ಒಂದು ಪ್ರಾರ್ಥನೆಯ ಜಯ ವೀರರಾಗಿ ನಾವು ಮುಂದೆ ಹೋಗೋಣ ಪ್ರಿಯಪಟ್ಟವರೇ. ಅದಕ್ಕಾಗಿ ದೇವರ ದೇವರು ಯಾವಾಗಲೂ ನಮಗೆ ಸಹಾಯ ಮಾಡಲಿ. ನಮಗೆ ಗೊತ್ತುಂಟು ನಾವು ಪ್ರಾರ್ಥನೆ ಮಾಡೋದಕ್ಕೆ ಹೇಗೆ ಮಾಡಬೇಕು ಅನ್ನೋದು ಕೂಡ ನಮಗೆ ಗೊತ್ತಿಲ್ಲದವರು, ಆ ರೀತಿ ಆದ ನಾವು ಬಲಹೀನರಾದವರು. ಆದರೆ ಪವಿತ್ರಾತ್ಮನು ನಮ್ಮಲ್ಲಿದ್ದುಕೊಂಡು ದೇವರ ಆತ್ಮನು ನಮಗೆ ಯಾವ ರೀತಿಯಾಗಿ ದೇವರ ಸನ್ನಿಧಿಯಲ್ಲಿ ಬೇಡಬೇಕು ಎನ್ನುವುದನ್ನೆಲ್ಲ ಕಲಿಸಿಕೊಡುವನು ಪವಿತ್ರಾತ್ಮನು, ನಮ್ಮನ್ನು ಬಲಪಡಿಸುವವನು ಆತನು. ಪ್ರಾರ್ಥನೆಯ ಮತ್ತು ವಿಜ್ಞಾಪನೆಯ ಆತ್ಮನು ನಮ್ಮ ಮೇಲೆ ಸುರಿಯಲ್ಪಡಬೇಕು. ಆಗಲೇ ನಾವು ಎಡಬಿಡದೆ ಪ್ರಾರ್ಥನೆಯಲ್ಲಿ ನಿರತರಾಗಿರೋದಕ್ಕೆ ಸಾಧ್ಯ. ಅದಕ್ಕೆಲ್ಲ ದೇವರು ನಿಮ್ಮ ಎಲ್ಲರನ್ನು ಸಹಾಯ ಮಾಡಲಿ. ಆತನು ನಿಮ್ಮ ಒಬ್ಬೊಬ್ಬರನ್ನು ಅದಕ್ಕಾಗಿ ಸಿದ್ಧಪಡಿಸಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೇನೆ. ಅದೇ ನಾವು ಪ್ರಾರ್ಥನೆಗೆ ಸಿದ್ಧರಾಗಬೇಕು.
ದೈವ ಮಕ್ಕಳೇ, ಅದೇ ಇನ್ನೂ ನಾನು ಪ್ರಾರ್ಥನೆಯ ವಿಷಯವಾಗಿ ಇನ್ನೂ ಹೆಚ್ಚಾಗಿ ಹೇಳಲು ನಾನು ಇಷ್ಟಪಡ್ತೇನೆ. ಈಗ ನಾವು ಪ್ರಾರ್ಥನೆ ಪ್ರಾಮುಖ್ಯತೆಯನ್ನು ತಿಳಿದುಕೊಂಡು ಅದೇ ಆ ಶೋಧನೆಗೆ ಒಳಗಾಗದಂತೆ ಪ್ರಾರ್ಥನೆಯಲ್ಲಿ ಮುಂದುವರಿಯಲು ಒಬ್ಬೊಬ್ಬರನ್ನು ದೇವರು ಸಹಾಯ ಮಾಡಲಿ ಅಂತ ನಾನು ಆತ್ಮಾರ್ಥತೆಯೊಂದಿಗೆ ನಾನು ಪ್ರಾರ್ಥನೆ ಮಾಡ್ತೇನೆ. ಕೇಳುವ ಒಂದೊಂದು ದೈವ ಮಕ್ಕಳನ್ನು ಅದಕ್ಕಾಗಿ ದೇವರು ನಡೆಸಲಿ, ಅದಕ್ಕಾಗಿ ಬಲಪಡಿಸಲಿ ಎಂದು ಪ್ರಾರ್ಥಿಸುತ್ತೇನೆ. ದೇವರು ಎಲ್ಲರನ್ನು ಆಶೀರ್ವದಿಸಲಿ.